ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಗೇರಿ. ಸಂಸ್ಕೃತ ಎಂಬುದು ಒಂದು ಪದವಲ್ಲ, ಸಂಸ್ಕೃತ ವಿಜ್ಞಾನ, ಕಲೆ ಹಾಗೂ ತತ್ವಶಾಸ್ತ್ರಗಳಲ್ಲಿ ವಿಪುಲವಾಗಿ ಹರಡಿದೆ ಎಂಬುದನ್ನು ಬಿ ಎನ್ ಹೊಸೂರ್ ರೇಣುಕಾ ಸಂಸ್ಕೃತ ಪಾಠಶಾಲೆಯ ಮುಖ್ಯೋಪಾಧ್ಯಾಯರಾದ ಬಿ ಎನ್ ಹೊಸೂರವರು ವಿವೇಕಾನಂದ ವಿಜ್ಞಾನ ಪದವಿ ಪೂರ್ವ ಕಾಲೇಜಿನಲ್ಲಿ ಸಂಸ್ಕೃತ ಭಾಷೆಯ ಕುರಿತು ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿತ್ತು. ಈ ಒಂದು ಕಾರ್ಯಕ್ರಮದಲ್ಲಿ ಸಂಸ್ಕೃತ ಬಗ್ಗೆ ಎಳೆ ಎಳೆಯಾಗಿ ತಿಳಿಸಿಕೊಟ್ಟಿದ್ದಾರೆ. ಈ ಕುರಿತು ಒಂದು ವರದಿ ಇದೆ, ಬನ್ನಿ ವೀಕ್ಷಿಸೋಣ.
ಸಂಸ್ಕೃತವು ಸಾಹಿತ್ಯ, ವಿಜ್ಞಾನ, ತತ್ವಶಾಸ್ತ್ರಗಳಲ್ಲಿ ವಿಪುಲವಾಗಿ ಹರಡಿದೆ. ಪ್ರಾಚೀನ ಕಾಲದಲ್ಲಿ ಧಾರ್ಮಿಕ ಜಿಜ್ಞಾಸೆಗಾಗಿ ಉಪಯೋಗಿಸಲ್ಪಡುತ್ತಿದ್ದ ಸಂಸ್ಕೃತ ಆಡುಭಾಷೆಗಳಿಂದ ಸ್ವಲ್ಪ ವಿಭಿನ್ನವಾದರೂ ನಮ್ಮ ದೈನಂದಿನ ಜೀವನದಲ್ಲಿ ಬಳಸಲ್ಪಡುವ ವಿಜ್ಞಾನ ಮತ್ತು ತತ್ವಶಾಸ್ತ್ರಗಳಲ್ಲಿ ಬಹುಮುಖ್ಯ ಪಾತ್ರವನ್ನು ವಹಿಸುವ ಮೂಲಕ ನಮಗೆ ಸಂಸ್ಕಾರವನ್ನು ಕೊಟ್ಟ ಭಾಷೆಯಾಗಿತ್ತು. ರೇಣುಕಾ ಸಂಸ್ಕೃತ ಪಾಠಶಾಲೆಯ ಮುಖ್ಯೋಪಾಧ್ಯಾಯರು ಹಾಗೂ ಸವದತ್ತಿ ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಗೌರವ ಕಾರ್ಯದರ್ಶಿಗಳಾದ ಬಿ ಎನ್ ಹೊಸೂರು ಗುರುಗಳು ತಿಳಿಸಿಕೊಟ್ಟರು. ಹೌದು, ಪಟ್ಟಣದ ವಿವೇಕಾನಂದ ಪಿ ಯು ಕಾಲೇಜಿನಲ್ಲಿ ಜರುಗಿದ ಅಸ್ಮಾಕಂ ಸಂಸ್ಕೃತಂ ಎಂಬ ಸಂಸ್ಕೃತ ಭಾಷೆಯ ಮೌಲ್ಯವನ್ನು ತಿಳಿಪಡಿಸುವ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದರು. ಈ ಕಾರ್ಯಕ್ರಮದ ಅತಿಥಿಗಳಾಗಿ ಶಿಕ್ಷಕಿ ಶೈಲಶ್ರೀ ಮಲ್ಲೂರು, ವೈ ಬಿ ಕಡ್ಕೋಳ್, ಮೌನೇಶ್ವರ್ ಅರ್ಕಸಾಲಿ, ಶ್ರೀಮತಿ ಸುವರ್ಣ ದೊಡ್ಲಿ, ಸುನಂದಾ ದೀಕ್ಷಿತ್, ವಿಜಯಲಕ್ಷ್ಮಿ ಹಳ್ಳಿಕೇರಿ, ಮಧುಮತಿ ಅಂಗಡಿ ವೇದಿಕೆಯಲ್ಲಿ ಉಪ ಉಪಸ್ಥಿತರಿದ್ದರು. ಸಸಿಗೆ ನೀರುಣಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ವಿದ್ಯಾರ್ಥಿಗಳಿಂದ ಪ್ರಾರ್ಥನೆ ಗೀತೆ ಜರುಗಿತು. ಶಿಕ್ಷಕಿ ಶೈಲಶ್ರೀ ವಲ್ಲೂರ್ ಭಾರತ ಪ್ರಾಚೀನ ಭಾಷೆಗಳಲ್ಲೊಂದಾದ ಸಂಸ್ಕೃತ ಕರ್ನಾಟಕದಲ್ಲೂ ಪ್ರಾಚೀನ ಕಾಲದಿಂದಲೂ ಬಳಕೆಯಲ್ಲಿದ್ದು ವಿವಿಧ ಕವಿಗಳು ರಚಿತದ ರಚಿಸಿದ ಗ್ರಂಥಗಳಲ್ಲಿ ಉಲ್ಲೇಖಿಸಿದೆ. ಸಂಸ್ಕೃತದ ಮಹತ್ವವನ್ನು ಕುರಿತು ತಮ್ಮ ಉಪನ್ಯಾಸದಲ್ಲಿ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಶಿಕ್ಷಕ ಹಾಗೂ ಸಾಹಿತಿ ವೈ ಬಿ ಕಡ್ಕೋಳ್ ಹಾಗೂ ಮೌನೇಶ್ವರ್ ಅರ್ಕಸಾಲಿ ಅವರನ್ನು ಸಂಸ್ಕೃತ ಪಾಠಶಾಲೆಗಳ ಮೂಲಕ ಗೌರವ ಸನ್ಮಾನ ಜರುಗಿಸಲಾಯಿತು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಮೌನೇಶ್ವರ್ ಅರ್ಕಸಾಲಿ, ಸಂಸ್ಕೃತ ಭಾಷೆ ದೇವಭಾಷೆ ಎಂಬುದು ತಿಳಿಸುತ್ತಾ ಸಂಸ್ಕೃತದ ಮಹತ್ವವನ್ನು ತಿಳಿಸಿದರು. ಶಿಕ್ಷಕ ಹಾಗೂ ಸಾಹಿತಿ ವೈ ಬಿ ಕಡ್ಕೋಳ್ ಮಾತನಾಡಿ, ದೈನಂದಿನ ಬದುಕಿನಲ್ಲಿ ಸಂಸ್ಕೃತ ಎಷ್ಟು ಮಹತ್ವ ಪಡೆದಿದೆ ಎಂಬ ಸಂಗತಿಗಳನ್ನು ಉದಾಹರಣೆ ಸಹಿತವಾಗಿ ತಿಳಿಸಿದರು. ಸುನಂದಾ ದೀಕ್ಷಿತ್ ಅವರು ಪ್ರಾಸ್ತಾವಿಕ ನುಡಿಗಳನ್ನಾಡಿ ಸ್ವಾಗತಿಸಿದರು. ವಿಜಯಲಕ್ಷ್ಮಿ ಹಳ್ಳಿಕೇರಿ ಕಾರ್ಯಕ್ರಮವನ್ನು ನಿರೂಪಿಸಿದರು. ಸುಭಾಷ್ ಹಾನಗಲ್ ಕಾರ್ಯಕ್ರಮವನ್ನು ವಂದಿಸಿದರು.
ಕೆಲವೊಂದು ಜನ ಕೆಲವೊಂದು ಹುಡುಗರು ಕೆಡ್ಸಕ್ ಬಂದಿರಿ.
ಅರ್ಥ ಆಗಿರ್ಬೇಕು ನಿಮ್ಗೆ. ವಿದ್ಯಾ ಅರ್ಥಿಗಳು ಅಂದ್ರೆ ವಿದ್ಯೆಯನ್ನು ಅರಿಸಿ ಬರುವವರು. ನಮ್ಮ ಅಪ್ಪಗೆ ಫೀ ಕಟ್ಟಕ್ ಆಗಿಲ್ಲ, ಆದರೂ ತ್ರಾಸ ತಗೊಂಡು ಹೆಂಗಾರ ಮಾಡಿ ನಾನು ಸೈನ್ಸ್ ಕಲಿಬೇಕು, ಮುಂದೆ ಹೋಗ್ಬೇಕು ಅನ್ನುವಂಥದ್ದು ಸಾಧಾರಣ ಒಂದು ಐವತ್ತು ಜನ ಮಕ್ಕಳಿಗೆ ಅದು ಇದೇ ಇರ್ತದೆ. ಅವರು ಅದೇ ಭಾವನೆಯಿಂದ ಬರ್ತಾರೆ. ಕೆಲವೊಂದು ಜನ ಏ ಎಲ್ಲಿ ಧಾರವಾಡ ಕಳಿಸೋದು, ಎಲ್ಲಿ ಸೈನ್ಸ್ ಆರ್ಟ್ಸ್ ಹಚ್ಚೋದು, ಇದು ಹಚ್ಚೋದು ಅಂತ ಕೆಲವೊಂದು ಜನ ಅದಕ್ಕೆ ಬರ್ತಾರೆ. ಇನ್ನು ಕೆಲವೊಂದು ಜನ ಇರ್ಲಿ ಬಿಟ್ಟು ಟೈಮ್ ಪಾಸ್ ಮಾಡೋನು, ಏನು ನಮ್ಮ ಅಪ್ಪ ಗಾಡಿ ಕೊಡ್ಸ್ಯಾನು, ರೊಕ್ಕ ಕೊಡ್ತಾನು, ಪಾಕೆಟ್ ಮನಿ ಕೊಡ್ತಾನು. ಒಂದೇನಪ್ಪ ಅಂದ್ರೆ ನಮ್ಮ ಶಾಲಾ ವಿದ್ಯಾರ್ಥಿಗಳ ನಶೀಬ್ ಅಂದ್ರೆ ಪರವೂರಿಗೆ ಪರವೂರಿನವರು ದೂರಿಂದ ಬರೋರು ಯಾರು ಇಲ್ಲ, ಅದೊಂದು ಭಾಳ ಚಲೋ. ಅವರ ಬಂದು ಹುಡುಗರನ್ನ ಕೆಡ್ಸೋರು. ನೀವು ಹಂಗೆ ಯಾರೂ ಇಲ್ಲ, ನಮ್ಮ ಕಾಲೇಜ್ನಾಗ ಹಂಗೆ ಯಾರೂ ಇಲ್ಲ. ಬೆಳಗ್ಗೆ ಎದ್ದು ಒಬ್ಬ ವಿದ್ಯಾರ್ಥಿನಿ ಬರ್ತಾಳೆ, ಬಂದು ಸುಮ್ಮನೆ ಕಿಲಿ ತೆಗಿತಾಳೆ, ಎಲ್ಲ ಹುಡುಗರು ಹೊರಗೆ ಒಳಗೆ ಹೋಗಿ ಕೂಡಿಸ್ತಾಳೆ.
ಪಾಲಕರಿಗೂ ನಮಗೂ ಎಲ್ಲರನ್ನೂ ಒಂದು ಹೋಲಿಸಿ ನೋಡಿದಾಗ ಅವರಲ್ಲಿ ಅವರಲ್ಲಿ ಇರುವಂತಹ ನೈತಿಕತೆಯಾಗಲಿ.
ಅಂತಂದ್ಲ. ಅಲ್ಲಿ ಆಚೆ ಕಡೆ ಮನಿ ಕಡ್ಸಿ ಮನಿ ಮುದುಕಿಯಲ್ಲಿ ಕೌದಿ ಎಣ್ಯಾಕತ್ತಾಳ, ಆಕಿನ ಹೋಗಿ ಕೇಳುವ, ಆಕಿ ನೀನು ಸ್ವರ್ಗಕ್ಕೆ ಹೋದ ಹಾದಿ ತೋರಿಸ್ತಾಳ ಅಂತಂದ್ಲ. ಹೋದವ ಹೆಂಗೂ ಓಡಾತನ ಮಾಡತ್ತಿದ್ಲ ಓಣ್ಯಾಗ. ಹೋಗಿ ಆ ಮುದುಕಿನ ಕೇಳಿದ, ಯಮ್ಮ ಮತ್ತು ಸ್ವರ್ಗಕ್ಕೆ ಹೋಗ್ಬೇಕಾರೆ ಏನು ಮಾಡ್ಬೇಕು ಅಂತೇಳಿ. ಅಪ್ಪ ಸ್ವರ್ಗಕ್ಕೆ ಹೋಗ್ಬೇಕಾರೆ ಏನು ಮಾಡ್ಬೇಕು, ಒಂದು ಹತ್ತು ನಿಮಿಷ ಕುಂಡ್ರಿಲ್ಲ ನಿನ್ನ ಮಗ್ಗಲ್ದಾಗ ಅಂತಂದ್ಲ. ನಿನ್ನ ಮಗ್ಗಲ್ದಾಗ ಕುಂತ ಸ್ವರ್ಗಕ್ಕೆ ಹೋಗ್ಕಣೆ ಅಂತ ನಾವು ಕುಂತಾರ ಕುಂಡ್ರಲ್ಲ. ಅಷ್ಟು ತನಕ ಒಂದು ಹೆಣ ಅಡಿಗೆ ಬಾರ್ಸೋಕೆ ಶುರು ಆತಿ, ಹೆಣ ಬಂತಿ ಹೆಣ ಬಂತಿ. ಆ ಮುದುಕಿ ಒಂದು ಹತ್ತು ಐದು ಮಂದಿ ಹೊತ್ಕೊಂಡು ಹೋಗಿರ್ತಾರಲ್ಲ, ಅಲ್ಲಿ ಒಬ್ಬನ ಕರೆದ್ಲ. ಆ ಹತ್ತು ಮಂದ್ಯಾಗ ಕರೆದ ಏನಂದ್ಲ, ಈ ಸತ್ತಾನಲ್ಲ ಇವ ಎಲ್ಲಿ ಹೋಗ್ಕಾನು ಅಂತ ಕೇಳ. ಯಾರನ್ನ ಹೆಣ ಹೊತ್ಕೊಂಡು ಹೊಂಟಾರೋ ಒಬ್ಬನ ಕರೆದ. ಅವ ಏನಂದ, ತಡಿವೆ ಒಂದು ಐದು ನಿಮಿಷ ಹೊಳ್ಳಿ ಬರ್ತಾನೆ ಅಂತಂದ. ಹೆಣ ಮುಂದೆ ಒಂದು ನಾಲ್ಕೈದು ಮಂದಿ ದಾಟಿ ಹೋಗೈತಿ, ಹೊಳ್ಳಿ ಬಂದವ. ಹೊಳ್ಳಿ ಬಂದ, ಯಮ್ಮ ಇವ ಸ್ವರ್ಗಕ್ಕೆ ಹೊಕ್ಕಾನ ನೋಡ್ಬೆ ಅಂದ. ಇವ ಸ್ವರ್ಗಕ್ಕೆ ಹೆಂಗೆ ಹೊಕ್ಕಾನ ಬೇ ಅಂದ.